ಹಲೋ ಸ್ನೇಹಿತರೆ, ಇಲ್ಲಿ ಒಂದು ಗಣಪತಿಯನ್ನು ಕೂರಿಸಿದ್ದಾರೆ. ಇಲ್ಲಿ ಇವರು ಏನು ಮಾಡಿದ್ದಾರೆ, ತುಂಬ ಅದ್ಭುತವಾದ ಒಂದು ಪ್ರಾಪರ್ಟಿಯನ್ನು ಯೂಸ್ ಮಾಡಿದ್ದಾರೆ ಗಣೇಶನಿಗೆ. ಇಲ್ಲಿ ನೋಡೋಕ್ಕೆ ತುಂಬಾ ಖುಷಿ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಗಣಪತಿಯ ತುಂಬ ಹೂವಿನ ಅಲಂಕಾರ ಆಗಿರ್ಬೋದು, ಒಂದು ಮೆಕ್ಕೆಜೋಳ, ಒಂದು ತೆಂಗಿನಕಾಯಿ ಇವನ್ನೆಲ್ಲ ಬಳಸ್ಕೊಂಡು ತುಂಬ ಅದ್ಭುತವಾಗಿ ಒಂದು ಪ್ರಾಪರ್ಟಿನ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡಿದ್ದಾರೆ. ಲೈಟಿಂಗ್ ಅರೇಂಜ್ಮೆಂಟ್ ಆಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು. ಹಾಗೆ ನೀವು ನೋಡ್ಬೋದು ಗಣಪತಿಯ ಬಲಭಾಗದಲ್ಲಿ ಆಂಜನೇಯ ಕೂತಿರುವುದು, ಹಾಗೆ ಗಣಪತಿಯ ಒಂದು ಎಡಭಾಗದಲ್ಲಿ ಒಂದು ರಾಮನು ನಿಂತಿರುವುದನ್ನು ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಇವರು ಪ್ಲ್ಯಾನ್ ಮಾಡಿ ಗಣಪತಿನ ಕೂರಿಸಿದ್ದಾರೆ. ತುಂಬ ಖುಷಿ ಅನಿಸುತ್ತೆ ಈ ಥರ ಡಿಸೈನ್ ಮಾಡಿ ಪ್ರಾಪರ್ಟೀಸನ್ನು ಯೂಸ್ ಮಾಡಿದ್ದಾರೆ. ನೋಡೋಕ್ಕೂ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಹೂವಿನ ಅಲಂಕಾರಗಳು ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ ಇವ್ರಲ್ಲಿ. ಇದು ತುಂಬ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಹಾಗೆ ನೋಡ್ಬೋದು ನೀವು ಗಣಪತಿ ಎಷ್ಟು ತುಂಬ ದೊಡ್ಡದಾದ ಒಂದು ಗಣಪತಿಯನ್ನು ಇಲ್ಲಿ ಇವ್ರು ಏನು ಮಾಡಿದ್ದಾರೆ, ಈ ಜಾಗದಲ್ಲಿ ಕೂರಿಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರಲ್ಲ, ಎಷ್ಟು ತುಂಬ ಅದ್ಭುತವಾಗಿದೆ. ನಿಮಗೇನಾರು ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you.